ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಇವತ್ತು ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನನ್ನ ಮಕ್ಕಳು ಯಾವ school ಗೆ ಹೋಗ್ತಾರೆ ಮತ್ತು ಅವ್ರು ಎಷ್ಟೊತ್ತಿಗೆ ಎದ್ದೊಳ್ತಾರೆ ಅನ್ನೋ ಕಂಪ್ಲೀಟ್ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿ. ನನ್ನ ಮಕ್ಕಳು ಇಲ್ಲಿ ಎದ್ದಾಗ ಟೈಮ್ ಆರೂವರೆ ಆಗಿತ್ತು. ಮಮ್ಮಿ ಇಷ್ಟೊತ್ತಿಗೆ ಎದ್ದೊಳಿಸ್ತಿದೆಯಲ್ಲ ಮಮ್ಮಿ ಅಂತಿದ್ದೆ ನಮ್ಮ ಶಶಾಂಕು. ಅವ್ನು ಏನಾರ ಅನ್ಕೊಳ್ಳಿ ಅಂದ್ಬಿಟ್ಟು ಅವ್ನು ಎದ್ದೊಳಿಸ್ದೆ. ನಮ್ಮ ಸಿದ್ಧಾರ್ಥ್ ಮಾತ್ರ ಆವಾಗಲೇ ಫಸ್ಟ್ ಅವ್ನು ಆರು ಗಂಟೆಗೆ ಎದ್ದಿದ್ದ. ಆಮೇಲೆ ಅವರು ಬ್ರಷ್ ಮಾಡಿ ಹಾಲು ಕುಡ್ದು ಹಾಲು ಬಿಸ್ಕೆಟ್ ತಿಂದರು. ಇಲ್ಲಿ ನನ್ನ ಮಕ್ಕಳಂತೂ ನನಗೆ ನಿಜವಾಗ್ಲೂ ಒಂಚೂರೂ ತೊಂದರೆ ಕೊಡಲ್ಲ. ಯಾಕಂದರೆ ಅವ್ರವ್ರ ಕೆಲಸ ಅವ್ರವರೇ ಮಾಡ್ಕೋಬೇಕು ಅನ್ನೋಂಗೆ ನನ್ನ ಮಕ್ಕಳು ಅವ್ರವ್ರ ಕೆಲಸನೂ ಕೂಡ ಅವ್ರವರೇ ಮಾಡ್ಕೋತಾರೆ. ಇಲ್ಲಿ ನಮ್ಮ ಶಶಾಂಕ ನೋಡಿ, ಅವನೇ ಬಟ್ಟೆ ಹಾಕೋತಾನೆ, ಅವನೇ ಮುಖ ತೊಳ್ಕೊತಾನೆ. ತಿರ್ಗಾ ನಾನು ನಾಷ್ಟ ಹಾಕೊಬಂದು ತಟ್ಟೆಲಿ ಮಡ್ಗೋದು ಅಷ್ಟೇ, ನಾಷ್ಟನೂ ಕೂಡ ಅವನೇ ತಿಂತಾನೆ. ಪಾಪ ನನಗೇನೂ ತೊಂದರೆ ಕೊಡಲ್ಲ. ನಮ್ಮ ಸಿದ್ಧಾರ್ಥನೂ ಕೂಡ ಹಂಗೇನೆ, ನಮ್ಮ ಶಶಾಂಕನೂ ಕೂಡ ಹಂಗೇನೆ. ಅವ್ರವ್ರ ಕೆಲಸನ ಪಾಪ ಅವ್ರವರೇ ಮಾಡ್ತಾರೆ. ಯಾಕಂದರೆ ನಾನು ಇವಾಗ ವರ್ಕ್ ಹೋಗ್ಬೇಕಾಗಿರೋದ್ರಿಂದ ಸದ್ಯಕ್ಕೆ ಮನೆ ಕೆಲಸ ಎಲ್ಲ ಮುಗಿಸಿ, ನಾನು ಮಕ್ಳಿಗೆ ತಿನ್ನಿಸಿ, ನಾನು ತಗೊಂಡು ನಾನು ನಾಷ್ಟ ಮಾಡಿಕೊಂಡು ಮಾ ನಮ್ಮ ಮನೆಯವ್ರಿಗೆಲ್ಲ ರೆಡಿ ಮಾಡಿಬಿಟ್ಟು ಅವ್ರಿಗೆಲ್ಲ ಹಾಕಿ ಕಳ್ಸೋ ಗಂಟನೇ ಲೇಟಾಗಿ ಹೋಗುತ್ತೆ. ಸೊ ಹಾಗಾಗಿ ಪಾಪ ಇವ್ರು ನಾನು ಇವ್ರಿಗೆ ರೆಡಿ ಮಾಡೋಕ್ಕಂತೂ ಟೈಮ್ ಕೊಡಲ್ಲ. ಪಾಪ ಅವರೇ ನೀಟಾಗಿ ರೆಡಿ ಆಯ್ತಾರೆ. ನಾನು ಹೇಳೋದ್ಕಿಂತ ಹೆಚ್ಚಾಗಿ ಅವರೇ ನೀಟಾಗಿ ರೆಡಿ ಆಯ್ತಾರೆ ನೋಡಿ ಬೇಕಾದರೆ.
ನಮ್ಮ ಮಮ್ಮಿಗೆ ನಾನು ತೊಂದರೆ ಕೊಡೋಕೆ ಇಷ್ಟಪಡಲ್ಲ. ಯಾಕಂದರೆ ನಮ್ಮ ಮಮ್ಮಿ ಇದು ಕೆಲ್ಸಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಹೋದ್ಮೇಲೆ ಅಲ್ಲಿಂದ ಬಂದಮೇಲೆ ಸುಸ್ತಾಗಿ ಬರ್ತಾರಲ್ಲ. ಯಾಕಂದರೆ ನಾವು ಕೆಲಸ ಮಾಡಿಕೊಡ್ಬೇಕು, ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ರೆಸ್ಟ್ ತಗೊಳಕ್ಕೆ ಬಿಡಬೇಕು. ಅದಕ್ಕೆ ನಾವು ಏನೂ ತೊಂದರೆ ಕೊಡಲ್ಲ ನಮ್ಮ ಮಮ್ಮಿಗೆ. ನಮ್ಮ ಕೆಲಸನ ನಾವೇ ಮಾಡ್ಕೊಳ್ಬೇಕು, ಅದು ನಮ್ಮ ಕರ್ತವ್ಯ.
ನಮ್ಮ ಮಮ್ಮಿ ತಿಂಡಿ ಚೆನ್ನಾಗಿ ಮಾಡ್ತಾರೆ. ನಮ್ಮ ಅಪ್ಪನೂ ಕೆಲ್ಸಕ್ಕೆ ಹೋಗ್ತಾರೆ ಅಲ್ವಾ, ಅದಕ್ಕೆ ನಮ್ಮ ಅಪ್ಪಂಗೂ ಏನು ತೊಂದರೆ ಕೊಡಲ್ಲ ನಾನು. ನಮ್ಮಪ್ಪ ನಮ್ಮ ಮಮ್ಮಿನ ಯಾವತ್ತೂ ನಾನು ಈ ಏನೇ ಬೇಕು ಅಂದರೂ ಕೇಳಲ್ಲ. ಯಾಕಂದರೆ ಅವ್ರು ಕೊಟ್ಟಿದ್ದು ನಾನು ತೆಗೆಸ್ಕೊಳ್ತೀನಿ. ಅವ್ರು ಏನೇ ತೆಗೆದುಕೊಟ್ರು ನನಗೆ ಒಳ್ಳೇದಾಗಿರುತ್ತೆ ಅಲ್ವಾ, ಅದಕ್ಕೆ.
ಇವತ್ತಿನ ತಿಂಡಿಗೆ ನಾನು ದೋಸೆ ಮತ್ತು ಚಟ್ನಿ ಮಾಡಿದೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಚಟ್ನಿ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಕಾರಿ ಸಾಗಿತ್ತು, ಸಾಗನ್ನ ಬಿಸಿ ಮಾಡಿಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕ್ದೆ. ಇವ್ರು ಇಲ್ಲಿ ನಾಷ್ಟ ಮಾಡಿಕೊಂಡ್ರು. ಆಮೇಲಿಂದ ಅಲ್ಲಿ ಶೂ ಹಾಕೋತಾ ಇರುವಾಗ ನಮ್ಮ ಮನೆಯವ್ರು ಹೇಳಿದ್ರು, ನಾನೇ ಕರ್ಕೊಂಡು ಹೋಗ್ತೀನಿ, ಯಾಕಂದರೆ ಬಸ್ ಮಿಸ್ ಆಗೋಯ್ತು ಇವ್ರಿಗೆ. ಫಸ್ಟು ವ್ಯಾನಲ್ಲಿ ಕಳಿಸ್ತಾ ಇದ್ದೆ, ಇವಾಗ ಪಾಸ್ ಮಾಡಿಸ್ಕೊಟ್ಟಿದ್ದೀವಿ, ಬಸ್ ಪಾಸ್ ಮಾಡಿಸ್ಕೊಟ್ಟಿದ್ದೀವಿ. ಹಾಗಾಗಿ ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬರ್ತಾರೆ. ಈ ಊರು ಬಿಟ್ಟರೆ ನೆಕ್ಸ್ಟ್ ಊರು ಸ್ಟಾಪೇ ನನ್ನ ಮಕ್ಕಳು ಹೋಗೋದು ಬಸ್ಗೆ. ಹಾಗಾಗಿ ನಾವು ಬಸ್ ಪಾಸ್ ಮಾಡಿಸ್ಕೊಟ್ಟಿದ್ವು. ಈಗ ಎಂಟೂವರೆ ಬಸ್ಸು ಹೊರ್ಟೋಗಿತ್ತಲ್ಲ, ಸೊ ಹಾಗಾಗಿ ನಮ್ಮ ಮನೆಯವರು ಅದೇ ಊರಲ್ಲೇ ಕೆಲಸ ಮಾಡೋದ್ರಿಂದ ನಾನೇ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳಿದ್ರು. ಹೇಗಿದ್ರು ನಾನು ಅದೇ ಊರಲ್ಲೇ ಕೆಲ್ವಾ, ಪಕ್ಕದ ಊರಲ್ಲೇ ಅಲ್ವಾ ನಾನು ಕೆಲಸ ಮಾಡೋದು, ನನಗೂ ಈಸಿ ಆಗಲಿ ಅಂತ ಅಂದ್ಬಿಟ್ಟು ನಾಲ್ಕು ಜನನೂ ಒಟ್ಟಿಗೆ ಹೋದೋ.
ಮಾತಾಡ್ಬೇಕಂತ.
ಇದು ನನ್ನ ಮಕ್ಕಳ school, ಶ್ರೀ ಭವಾನಿ ಕಾನ್ವೆಂಟ್ ಅಂತ. ಇಲ್ಲೇ ನನ್ನ ಮಕ್ಕಳು ಓದ್ತಾ ಇರೋದು. ಇದಿರೋದು ಚಿಕ್ಕಂಕನಹಳ್ಳಿ.
ಹಾಕೋ ಬ್ಯಾಗ್ನ. ಏ ಇಲ್ಲಿ ಶಶಾಂಕ್, ಬಾಯ್ ಬಾಯ್ ಕವ, ಹುಷಾರು, ಬಾಯ್ ಬಾಯ್ ಕವ.
ಇಲ್ಲಿ ನಮ್ಮ ಚಿಕ್ಕ ಪಾಪು ಬರುತ್ತಲ್ಲ, ಇದು ಯಾರ ಪಾಪು ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಇವನು ನಮ್ಮ ಮನೆಯವ್ರ ತಮ್ಮ ಅವ್ರ ಪಾಪು, ಅಂದರೆ ಇದು ನಮ್ಮನೆ ಪಾಪುನೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.